ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ನಾಗು ಶರಣ್. ನಾನಿವತ್ತು ವೀಡಿಯೋ ಮಾಡ್ತಾರೋ ವಿಶೇಷತೆ ಏನಂದರೆ, ನಾವು ಫಸ್ಟ್ ಟೈಮ್ ನಮ್ಮ ಮನೇಲಿ ಗಣಪತಿಯನ್ನು ಕೂರಿಸ್ಬೇಕು ಅಂದ್ಕೊಂಡಿದ್ವಿ. ಹಾಗಾಗಿ ಯಾರಾದರೂ ಕೊಡಿಸಿದ್ರೆ ಮಾತ್ರ ಕೂರ್ಸೋಕ್ಕೆ ಬರುತ್ತೆ ಫಸ್ಟ್ ಟೈಮ್ ಗಣಪತಿನ. ಹಾಗಾಗಿ ನನ್ನ ತಮ್ಮ ಕೊಡಿಸಿದ್ದಾನೆ, ಅದರಲ್ಲೂ ವಿಶೇಷ ಗಣಪತಿನ ಕೊಡಿಸಿದ್ದಾನೆ. ತುಂಬ ಖುಷಿ ಆಗ್ತಾಯಿದೆ ನನಗೆ ಕೂರಿಸ್ಲಿಕ್ಕೆ. ಸರಿ ಬನ್ನಿ, ನಾನು ಪಿಕ್ಚರ್ಸ್ನ ತೋರಿಸ್ತೀನಿ ನಿಮಗೆ. ನೋಡಿ, ಅದು ಕೊಕೊಪೀಟ್ ಪಾಟ್ ಅದು. ಆಮೇಲೆ ಸೀಡ್ ಬಾಲ್ ಇದೆ. ಆಮೇಲೆ ಅದ್ರ ಪಿಕ್ಚರ್ಸ್ ಎಲ್ಲ ತೋರಿಸಿದ್ದಾನೆ ನೋಡಿ, ಯಾವ ಥರ ಬರುತ್ತೆ ಪ್ಲ್ಯಾಂಟು, ಎಷ್ಟು ದಿನಕ್ಕೆ ಬರುತ್ತೆ ಅಂತೆಲ್ಲ ವಿವರಣೆ ಕೊಟ್ಟಿದ್ದಾರೆ. ಓಕೆ, ನಾನಿವಾಗ ಅನ್ಬಾಕ್ಸ್ ಮಾಡೋಣ ಬನ್ನಿ, ಗಣಪತಿನ ನೋಡೋಣ. ಓಕೆ, ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಪುಟ್ಟ ಗೌರಿ ಕೂಡ ಇದೆ, ಗೌರಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಆಮೇಲೆ ಇವಾಗ ಗಣಪತಿ ನೋಡೋಣ. ನೋಡಿ, ಅಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಗಣಪತಿದು ಕೊಕೊಪೀಟ್ ಪಾಟ್ ಕೂಡ ಕೊಟ್ಟಿದ್ದಾರೆ. ಅದು ಮಣ್ಣು ಕರಗಾದ್ಮೇಲೆ ಶೇಖರಣೆ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಗಣಪತಿ. ಮತ್ತು ನೋಡಿ, ಓಕೆ, ಇದು ಪಾಟ್ ಅಲ್ವಾ, ಇದರೊಳಗಡೆ ಸೀಡ್ ಇದೆ ನೋಡಿ, ಅದು ಸೀಡ್ ಬಾಲ್. ಅದು ಅದು ಯಾವ ಥರ ಪ್ಲಾಂಟ್ ಅಂತ ನನಗೂ ಗೊತ್ತಿಲ್ಲ, ನನಗೂ ಕ್ಯೂರಿಯಾಸಿಟಿ ಇದೆ. ಬನ್ನಿ ನೋಡೋಣ. ಅದು ಬೆಳೆದ್ಮೇಲೆ ನಾನು ಮತ್ತೆ ಒಂದು ವೀಡಿಯೋ ಮಾಡ್ತೀನಿ ನಿಮಗೋಸ್ಕರ. ಮತ್ತು ನೋಡಿ, ಈ ಥರ ಎಲ್ಲ ಪೂಜೆ ನಂತರ ಇದನ್ನು ನಾವು ಬಿಡೋ ಟೈಮಲ್ಲಿ ಈ ಥರ ಗಣಪತಿನ ಈ ಪಾಟ್ ಒಳಗಡೆ ಇಟ್ಬಿಟ್ಟು ಬಿಡಬೇಕಾಗತ್ತೆ. ಆಗ ಮಣ್ಣೆಲ್ಲ ಕೊಕೊಪೀಟ್ ಪಾಟ್ ಒಳಗಡೆ ಶೇಖರಣೆ ಆಗುತ್ತೆ. ಅದಾದಮೇಲೆ ನಾವು ಪ್ಲ್ಯಾಂಟ್ ಬರುತ್ತೆ ಅದನ್ನು. ಮತ್ತು ನನ್ನ ಆಸೆ ಪ್ರಕಾರ ಏನಂದರೆ, ನೀವು ಕೂಡ ಇದೇ ಥರ ವಿಶೇಷ ಗಣಪತಿನ ಕೂರಿಸಿ ಒಂದು ಪರಿಸರಕ್ಕೆ ಸಹಾಯ ಮಾಡಿ. ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you friends.